ನಮಸ್ತೆ. ರೈತರು ಯಾವಾಗಲೂ 1 ರೂಪಾಯಿ ಉಳಿಸ್ಬೇಕಂದ್ರೆ ಸಾಕಷ್ಟು ಹೋರಾಟ ಮಾಡ್ತಾನೆ. ಅದು ಯಾವ ರೀತಿಯಪ್ಪ ಅಂತಂದ್ರೆ, ಒಂದು ಯಾವ್ದೋ ಬೆಳೆ ಬಿತ್ತನೆ ಮಾಡೋದಾಗ್ಲಿ, ಹರಗೋದಾಗ್ಲಿ, ಅಥವಾ ಮತ್ತೆ ಬೆಳೆದಂಥ ದುಡ್ಡನ್ನು ಉಳ್ಸೋದಾಗ್ಲಿ, ಸಾಕಷ್ಟು ರೈತರು ಇದರಲ್ಲಿ ತಂದಿರ್ತಾರ, ಅದು ಬಡ್ಡಿ ರೂಪದಲ್ಲಿ ತಂದಿರ್ತಾರ, ಅಥವಾ ದನಿಯಾರ ಹತ್ರ ಅಂತ ಹಿಂಗೆ ಇರ್ತಾರ, ಅಲ್ಲಿ ತಂದಿರ್ತಾರ. ಮತ್ತೆ ಅದೇ ಮಾಲನ್ನು ಅವ್ರಿಗೆ ಹೊಡೆದು ಅದ್ರಾಗ ಒಂದು 10 ರೂಪಾಯಿ ಉಳ್ಸಕ್ಕೆ ಭಾಳಷ್ಟು ಕಷ್ಟಪಡ್ತಾರ. ಈ ಬರೀ ಒಂದೇ ರೀತಿ ಉಳ್ಸೋದಲ್ಲ, ಜೊತೆಗೆ ನಾವು ಹರಗೋದ್ರಿಂದ ಆಗಲಿ, ಬಿತ್ತೋದ್ರಿಂದ ಆಗಲಿ, ಒಂದು ಯಾವುದೇ ಒಂದು ಇದು ಮಾಡೋದ್ರಾಗ ನಮ್ಮ ಕಲ್ಟಿವೇಶನ್ ಮಾಡಬೇಕಾದಾಗ ನಮ್ಮ ರೈತಗ ಅಲ್ಲಿ ಉಳಿತಾಯ ಆಗಬೇಕು. ಅದು ಯಾವ ಥರ ಉಳಿತಾಯ ಆಗ್ಬೇಕಪ್ಪ ಅಂತಂದ್ರೆ, ನಾವು ಹರಗ್ತೀವಿ ಅಂದ್ರೆ ಈಗ ನಾವು ಗಂಟೆಗೆ ಬೇರೆ ಗಂಟೆಗೆ ಒಂದು ತಾಸಿಗೆ 1000 ರೂಪಾಯಿ ಕೊಡ್ತಿರ್ತಾವೆ ಒಂದೊಂದು ಹತ್ರ. ಒಂದೊಂದು ಹತ್ರ ಏನಾಗುತ್ತೆ, ಎಕರೆ ಅದೇ ಒಂದು ಎಕರೆನ ನಾವು 15 ರೂಪಾಯಿದಂಗೆ ಹರಗಬೇಕಾಗುತ್ತೆ. ಹೀಗೆ ಅದು ನಾವು ಅಲ್ಲಿ ಪ್ರತಿಯೊಂದನ್ನು ಲೆಕ್ಕಾಚಾರ ಮಾಡಿ ಬದುಕಿದಾಗ ಮಾತ್ರ ನಮ್ಮ ರೈತರದ ಒಂದಿಷ್ಟು ಆದಾಯದಲ್ಲಿ ಸ್ವಲ್ಪ ಅನುಕೂಲ ಆಗುತ್ತೆ. ಆ ಥರ ಈ ಅನುಕೂಲ ಆಗುವಂಥ ಒಂದು ಮಾಹಿತಿ ನಿಮ್ಗೆ ಇದು ತಿಳ್ಕೊಬೇಕಂದ್ರೆ ಮೊದಲು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಇಲ್ಲಿ ಒಂದು ನಮ್ಮ ಧರ್ಮಸ್ಥಳ ಸಂಸ್ಥೆಯವರ ಒಂದಿಷ್ಟು ಅವರ ವೆಹಿಕಲ್ಸ್ ಅದಾವ. ಅಂದ್ರೆ ರೈತರಿಗಾಗಿ ಟ್ರ್ಯಾಕ್ಟರ್ ಆಗಿರ್ಬೋದು, ಟ್ರ್ಯಾಕ್ಟ್ರಿಯಿಂದ ಅವರು ರೋಟೇಟ್ರು, ಕುಂಟಿ, ನೇಗ್ಲಿ, ಹೀಗೆ ಅದರಿಂದ ನಮ್ಮ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಮತ್ತು ಅವರು ಎಲ್ಲೆಲ್ಲಿ ಸೆಂಟರ್ ಅದಾವ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು, ಆಮೇಲೆ ನಿಮ್ಮ ಸಂಸ್ಥೆ ಬಗ್ಗೆ ರೀ.
ನನ್ನ ಹೆಸರು ಶಂಕರಗೌಡ ಪಾಟೀಲ್ ಅಂತ ಹೇಳಿ. ನಾನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ CHC ಪ್ರಬಂಧಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಎಸ್ಪೆಷಲಿ ನಮ್ಮ ಪ್ರಗತಿಪರ ರೈತರು ಹಾಗೆಯೇ ಯೂಟ್ಯೂಬ್ನಲ್ಲಿ ಪ್ರಖ್ಯಾತಿ ಹೊಂದಿದಂಥ ಕೋಟೇಶ್ ಕುಮಲಾಪುರ ಅವರು, ಅವರ ಜಮೀನಿನಲ್ಲಿ ನಾನೊಂದು ನನ್ನ ಸಂಸ್ಥೆಯ ಗಾಡಿಯನ್ನು ಇವತ್ತು ರೋಟಾವೇಟರ್ ಕೆಲಸ ಮಾಡಿಸ್ತಾ ಇದ್ದೀನಿ. ಪ್ರಥಮದಲ್ಲಿ ಕ್ಷೇತ್ರದ ಆರಾಧ್ಯ ದೈವ ಮಂಜುನಾಥ ಸ್ವಾಮಿಯನ್ನ ಮನಸಾರೆ ಸ್ಮರಿಸಿಕೊಂಡು, ಪರಮ ಪೂಜ್ಯ ವೀರೇಂದ್ರ ಹೆಗ್ಡೆಯವರ ಹಾಗೂ ಮಾತೋಶ್ರೀ ಅಮ್ಮನವರ ಆಶೀರ್ವಾದ ಬೇಡಿಕೊಂಡು, ಸ್ಥಳೀಯ ಎಲ್ಲ ದೇವರುಗಳನ್ನ ಕೃಪಾಶೀರ್ವಾದ ಬೇಡಿಕೊಳ್ಳುತ್ತಾ, ವಿಶೇಷವಾಗಿ ಎಸ್ಪೆಷಲಿ ಮಾರ್ಚ್ 15ರ ನಂತರ ಏನು ರಾಜ್ಯ ಸರ್ಕಾರದ ಏನು ಅಗ್ರಿಮೆಂಟ್ ನಮ್ಮ CHSC customer hire service centre ಅಂದರೆ ಕೃಷಿ ಯಂತ್ರೋಪಕರಣಗಳ ಬಾಡಿಗೆ ಆಧಾರಿತ ಸೇವಾ ಕೇಂದ್ರ ಸ್ಥಗಿತಗೊಂಡಿದೆ. ಅಂದರೆ ಟೋಟಲ್ ಆಗಿ 164 ಸೆಂಟರ್ಗಳಲ್ಲಿ 74 ಸೆಂಟರ್ಗಳನ್ನು ಆಲ್ರೆಡಿ ರಾಜ್ಯ ಸರ್ಕಾರ ಅಗ್ರಿಮೆಂಟ್ ಮುಗಿದಿರುವುದರಿಂದ 74 ಸೆಂಟರ್ಗಳನ್ನು ಕ್ಲೋಸ್ ಮಾಡಿ ಉಳಿದಂತಹ ಕೇಂದ್ರಗಳು ಈಗ ಚಲಾವಣೆಯಲ್ಲಿದ್ದು, ವಿಶೇಷವಾಗಿ ಡಂಬಳ ಹೋಬಳಿಯಲ್ಲಿ ನಾನು ಪ್ರಬಂಧಕನಾಗಿ ಹಲವಾರು ಸೇವೆಯನ್ನು ಕೊಟ್ಟಿದ್ದೇನೆ, ಕೆಲಸ ಮಾಡಿಸಿದ್ದೇವೆ. ವಿಶೇಷ ಏನು ಅಂತ ಹೇಳಿದ್ರೆ, ಇಲ್ಲಿ ನಾವು ಹೊನ್ನಂಗಿಯಿಂದ ನಾನು ಇಲ್ಲಿ ಗಾಡಿಯನ್ನು ಬಿಟ್ಟಿದ್ದೇನೆ, ಸಬ್ ಪಾಯಿಂಟ್ ಆಗಿ ಉಪಕೇಂದ್ರವಾಗಿ ನಾನು ಇಲ್ಲಿ ಬೆಟಗೇರಿಯಲ್ಲಿ ಉಪಕೇಂದ್ರ ಮಾಡಿದ್ದೇನೆ. ಇಲ್ಲಿ ಒಂದು ಗಾಡಿ ರೋಟಾವೇಟರ್ ಪ್ಲಸ್ ಒಂದು ಬಲ್ಲಾಂಬೆಂಟಿಯನ್ನ ಕೊಟ್ಟಿದ್ದೇನೆ.
ಅಂದ್ರೆ ಸರ್ ನಮ್ಮ ಬೆಟಗೇರಿ ಸುತ್ತಮುತ್ತ ರೈತರಿಗೆ
ಸುತ್ತಮುತ್ತಲು ಮಾಡಲಿಕ್ಕೆ ತಿಗರಿ ಆಗಿರ್ಬೋದು, ಬೆಟಗೇರಿ ಆಗಿರ್ಬೋದು, ಮೂರ್ನಾಳ್ ಆಗಿರ್ಬೋದು. ಇನ್ನು ತದನಂತರ ಮುಂದಿನ ದಿನಗಳಲ್ಲಿ ಅಳವಂಡಿಯಲ್ಲಿ ಕೂಡ ಒಬ್ಬ ಚಾಲಕರ ನೇಮಕ ಮಾಡಿಕೊಂಡು, ಚಾಲಕರ ಅಭಾವ ಇರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಅಲ್ಲಿ ಕೂಡ ಅಲ್ಲಿಯ ಪರಿಸ್ಥಿತಿ ನೋಡ್ಕೊಂಡು, ಅಲ್ಲಿ ಕೆಲಸದ ಒಂದು ವ್ಯವಸ್ಥೆ ನೋಡ್ಕೊಂಡು ಅಲ್ಲಿ ಕೂಡ ಒಂದು ಯಾರಾದ್ರೂ ಇಟ್ಕೊಳ್ತಾರೆ. ಇಟ್ಕೊಂಡು ಈಗ ನಮ್ಗೆ ದೇವಪ್ಪ ಮೊದಲಿಂದ ನಮ್ಮಲ್ಲಿ ಚಾಲಕರ ಕೆಲಸ ಮಾಡಿದಂತವ್ರು, ಅವ್ರ ಮೇಲೆ ಇದೆ ನಮ್ಗೆ.
ಒಂದು ವಿಶ್ವಾಸ ವ್ಯಕ್ತಿ.
ಯಾಕಂದ್ರೆ ಬಿ ಪಾಯಿಂಟ್ ಮಾಡಿದಾಗ ಡ್ರೈವರ್ದು ಸ್ವಲ್ಪ ಹೆಚ್ಚು ಅಲ್ಲಿ ಅವರು ಅದ್ರ ಬಗ್ಗೆ ಕಾಳಜಿ ಕೊಡುವಂಥವ್ರು ಇರಬೇಕು, ಜವಾಬ್ದಾರಿಯುತ ವ್ಯಕ್ತಿಯಾಗಿರ್ಬೇಕು.
ಹಾಂ,
ಹಾಗೆ ಅವ್ರಿಗೆ ಗಾಡಿ ಹೌದು ಅಲ್ಲಿ ಕೊಟ್ಟಂಗೆ ನೋಡ್ರಿ, ಸೊಸೆ ಗಾಡಿ ಪೂಜಾರಿ ಇಲ್ಲೇ ಇದ್ದಾರೆ.
ಯಾಕಂದ್ರೆ ಒಂದು ಕೈಗೆ ಒಂದು 8-10 ಲಕ್ಷ ಕೈಯಾಗ ಗಾಡಿ.
ಇವತ್ತು ನಮ್ಗೆ ಕೋಟ್ಯಾಂಗಟ್ಟಲೆ ಮಷಿನರಿ ಎಲ್ಲ ಕೊಂಡು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಈಗ 10 ಲಕ್ಷ ರೂಪಾಯಿದ ಮಟೀರಿಯಲ್ ಅವ್ರ ಕಡೆ ಕೊಟ್ಟಿದ್ದೇವೆ ಅಂತ ಹೇಳಿದ್ರೆ ಒಂದು ತಂದೆ ಆದಂತ ಒಂದು ಮನಸ್ಥಿತಿ ಇಟ್ಕೊಂಡು ನಾವು ಮಾಡ್ಬೇಕಾಗ್ತದೆ. ಹಾಗಾಗಿ ಇಲ್ಲಿ ಹೇಳೋದಿಷ್ಟೇ, ಏನಾದ್ರೂ ನಿಮ್ಗೆ ಕೆಲಸ ಕಾರ್ಯಗಳಿದ್ರೆ ದೇವಪ್ಪನ ಕಾಂಟ್ಯಾಕ್ಟ್ ಮಾಡಿ. ನನ್ನ ಹೆಸರು ಶಂಕರ್ ಅಂತ ಹೇಳಿ ಮೊದಲೆಲ್ಲ ನಿಮ್ಮಲ್ಲಿ ನಂಬರೆಲ್ಲ ಇದೆ, ಕೆಲಸವನ್ನು ತಗೊಳ್ಬಹುದು. ಏನು ವಿಶೇಷ, ಎಲ್ಲ ಕಡೆ ಟ್ರ್ಯಾಕ್ಟರ್ಗಳು ಸಾಕಷ್ಟಿದೆ, ಆದ್ರೆ ನಮ್ಮಲ್ಲೇ ಯಾಕೆ ಟ್ರ್ಯಾಕ್ಟರ್ ಓಡಿಸ್ಬೇಕು ಅನ್ನೋದ್ರ ಬಗ್ಗೆ ವಿಶೇಷ ಹೇಳ್ತೀನಿ.
ಸರ್, ಈಗ ನೀವು ಅದರ ಟ್ರ್ಯಾಕ್ಟರ್ ವಿಶೇಷ ಅಂದ್ರೆ ಇದು ಬಂದ ಸರ್, ಈಗ ರೋಟೋವೇಟರ್ ಯಾವ ಥರ ಲಾಭ ಆಗುತ್ತೆ ಸರ್?
ಈಗ ರೋಟಾವೇಟರ್ ನೋಡ್ರಿ, ಈಗ ಸ್ಥಳೀಯ ಬಾಡಿಗೆ ದರ ಹೋಲಿಸಿದಾಗ ನಮ್ಮ ಬಾಡಿಗೆ ದರ ಹೋಲಿಸಿದಾಗ ನಿಮ್ಗೆ ಕಂಪೇರ್ ಮಾಡಿದ್ರೆ 1 ಎಕರೆ ಜಮೀನಲ್ಲಿ ನಾವು ಹೊರಗಡೆ 1200 1300 ರೂಪಾಯಿವರೆಗೆ 1 ಎಕರೆ ಹೊಲ ಇದೆ, 1500 ರೂಪಾಯಿವರೆಗೆ ನೋಡಿದ್ದಾರೆ.
1500 ಕೊಡ್ತಾರೆ. ಹ್ಞೂ
ಸ್ವತಃ ಅನುಭವಸ್ಥರು ಈಗ ಹೊಡಿಸಿದವರೇ ಹೇಳ್ತಾರೆ ನಮ್ಮ ಕೋಟೇಶ್ ಅವರು. 1500 ರೂಪಾಯಿ ಕೊಟ್ರೆ ನಮ್ಮಲ್ಲಿ ನೋಡ್ರಿ ಇಲ್ಲಿ ಸ್ಥಳೀಯ ಬಾಡಿಗೆ 1500 ಇದೆ ಅಂತ ಹೇಳಿದ್ರೆ ಒಂದು ತಾಸಿಗೆ ನಾವು ಎಲ್ಲಾ ಉಪಕರಣಗಳನ್ನ, ಯಂತ್ರೋಪಕರಣಗಳನ್ನು ನಾವು ತಾಸಿನ ಲೆಕ್ಕದ ಗಂಟೆ ಆಧಾರದಲ್ಲಿ ಕೊಡುವಂಥದ್ದು. ಈ 1 ಎಕರೆ ರೋಟಾವೇಟರ್ ಓಡಿಸಿದ್ರೆ ನೀವು 1000 ರೂಪಾಯಿ ನಾವು ತಗೊಳ್ತೇವೆ. ಅಂದ್ರೆ 1 ಎಕರೆಗೆ ಎಷ್ಟು, ಒಂದು 300ರಿಂದ 400 ರೂಪಾಯಿ ರೋಟಾವೇಟರ್ ಉಳಿತದೆ. ಇನ್ನು ಬಲರಾಮ್ ಮೆಂಟಿ ಅಂತ ಹೇಳಿದ್ರೆ 1 ಎಕರೆಗೆ ನೀವು ಹೊರಗಡೆ ನೀವು 1000 ರೂಪಾಯಿವರೆಗೆ ಓಡಿಸ್ತಾರೆ, ನಮ್ಮಲ್ಲಿ ತಾಸಿಗೆ 800 ರೂಪಾಯಿ, ಅಲ್ಲಿ 200 ರೂಪಾಯಿ ಉಳಿತದೆ. ಹಂಗೆ ಸರಾಸರಿ ಲೆಕ್ಕಾಚಾರ ತೆಗೆದಾಗ 1 ಎಕರೆ ನೀವು ಕೆಲಸ ನಮ್ಮಲ್ಲಿ ಮಾಡಿಸಿದ್ರಿ ಅಂತ ಇಟ್ಕೊಂಡ್ರೆ 100ರಿಂದ 150 ರೂಪಾಯಿವರೆಗೆ ನೀವು ಉಳಿತಾಯವನ್ನು, 200 ರೂಪಾಯಿವರೆಗೆ ಉಳಿತಾಯ ಮಾಡ್ಕೊಳ್ಬಹುದು.
ಸರ್, ಈಗ ರೈತ ಏನಾಗ್ಬಿಟ್ಟ ಸರ್, ಬರೇ ದುಡಿದು ಅದು ಫಸಲ್ ಬಂದ ಮೇಲೆ ಅದ್ರಾಗ ಒಂದು 5, 10, 100, 1000 ರೂಪಾಯಿ ಉಳಿಸ್ಬೇಕ ಪರಿಸ್ಥಿತಿ ಐತ್ರಿ.
ಹಾಗಾಗಿ ಹೌದು ಹೌದು
ಈ ಹರಗೋದ್ರಿಂದ ಈ ತರ ಬಿತ್ತನೆ ಮಾಡೋದ್ರಲ್ಲಿ ಇದು ನಿಮ್ಗೆ ಯಾವ ತರ ಅನುಕೂಲ ಆಗುತ್ತೆ ಸರ್?
ಟೋಟಲಿ ನಮ್ದು ಫಸ್ಟ್ ಪ್ರಾರಂಭಿಕವಾಗಿ ನೀವು ಹೊಲವನ್ನು ತಯಾರಿಗೊಳಿಸ್ಬೇಕಾದ್ರೆ ಏನು ಬಲರಾಮ್ ಮೆಂಟಿ ಓಡಿಸ್ಬೇಕಾ, ಅದನ್ನ ಮತ್ತೆ ಸಾಫ್ ಮಾಡಿಸ್ಬೇಕಂತೇಳಿ ಅರಿವು ಕೊಂಟಿ ಮಾಡಿಸ್ಬೇಕಾ, ಇನ್ನಿತರ ಏನ್ ಕೆಲಸ ಮಾಡಿಸ್ಬೇಕು ಎಲ್ಲ A to Z ನಮ್ಮಲ್ಲೇ ಸಿಗುತ್ತೆ. ಬಿತ್ತುವರೆಗೂ ಕೂಡ ಬಿತ್ತಿ ಆದ್ಮೇಲೆ ಕಲ್ಟಿವೇಟರ್ ಕೂಡ ಯೂಸ್ ಮಾಡ್ಬೋದು. ಈ ರೀತಿ ಎಲ್ಲ ಹೊಸದಾಗಿ ಬಂದಂತ ಎಲ್ಲ ಸಾಮಗ್ರಿಗಳನ್ನ ನಾವು ಸೇವೆಯನ್ನ ಕೊಡ್ಲಿಕ್ಕೆ ನಾವೆಲ್ಲ ತಯಾರಿದ್ದೇವೆ. ಹಾಗಾಗಿ ಆದಷ್ಟು ಎಲ್ಲ ರೈತರು ಇದರ ಸದುಪಯೋಗವನ್ನ ಪಡ್ಕೊಳ್ಳಿ. ಕೆಲಸ ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನ ವಿಡಿಯೋ ಮೂಲಕ ನಾವು ತೋರಿಸ್ತಾ ಇದ್ದೇವೆ.
ಸರ್, ಇದ್ರ ಟ್ಯಾಕ್ಟ್ರಿಗೆ ಎಲ್ಲ ಹಿಂದ್ ಗಾಡಿನ ಅಂತದೈತ್ರಿ, ಚಕ್ರ ಮುಂದಿಂದ ಅಂತದೈತಿ, ಏನ್ ವಿಶೇಷ ಸರ್ ಇದು?
ವಿಷಯ ಫೋರ್ ವೀಲ್ ಡ್ರೈವ್ ಅಂತ ಹೇಳ್ತೀವಿ ನಾವು. ಬೇರೆದು ಅಂತ ಹೇಳಿದ್ರೆ ಪವರ್ ಸ್ಟೇರಿಂಗ್ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
HPL ಕೂಡ ಹೆಚ್ಚಿನ HP ಇದೆ, 50 HP ಗಾಡಿ ಇದು, 50 HP ಗಾಡಿ.
50 HP ಗಾಡಿ ಸರ್. ಹಾಂ,
ಇಲ್ಲೆಲ್ಲ ಲೋಕಲ್ ಆಗಿ ನೀವು ನೋಡಿದ್ರೆ ಇಷ್ಟು ಸದೃಢವಾಗಿ ಕೆಲಸ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕಂತ ಹೇಳಿ 35 H 30 HP 35 HP ಇದು ಗಾಡಿ ನಮ್ಮ 50 HP heavy HP.
ಇದು 50 HP ಗಾಡಿ ಸರ್, ಅತಿ ದೊಡ್ಡ ಗಾಡಿ ಸರ್ ಇದಾರೆ.
ಮತ್ತೆ 46 ಫೀಟ್ ಹೊಂದಿದಂತ ಒಂದು ರೋಟಾವೇಟರ್ ಮಿಷಿನ್ ಇದೆ.
ರೋಟಾವೇಟರ್ ಸರ್. ಹ್ಞೂ
42 ಬ್ಲೇಡ್ ಬರುತ್ತೆ ಸರ್. ಇನ್ನು 5 ಫೀಟಿಂದ ರೋಟಾವೇಟರ್ ಇದೆ, ಅದರಲ್ಲಿ 36 ಬ್ಲೇಡ್ ಬರುತ್ತೆ, ಅದು 5 ಫೀಟಿಂದ ಇರುತ್ತೆ. ಅದು ಎಲ್ಲಾದ್ರೂ ನುಗ್ಗೆ ಗಿಡದಲ್ಲಿ ಪ್ಲಾಂಟೇಶನ್ ಮಾಡ್ಬೇಕಂದ್ರೆ ಅಂತಲ್ಲೆಲ್ಲ ಅನುಕೂಲತೆ ಇದೆ, ಅದು ಕೂಡ ನಮ್ಮಲ್ಲಿ ಲಭ್ಯ ಇದೆ.
ಹ್ಞೂ ಅಲ್ಲಿ ಸಿಗುತ್ತೆ ಸರ್. ಮತ್ತೇನೇನು ಸಿಗ್ತದೆ ಸರ್?
ರೋಟಾವೇಟರ್ ಇದೆ, ಕಲ್ಟಿವೇಟರ್ ಇದೆ, ಮತ್ತೆ ಹರಗು ಕುಂಟಿ ಇದೆ, ಬಲರಾಮ್ ಬೆಂಟಿ ಇದೆ ನಮ್ಮಲ್ಲಿ.
ಹಾಂ ಸರ್. ಹಾಂ ನೇಗಿಲು ಸರ್.
ಇನ್ನು ಎಲ್ಲಾ ಮುಖ್ಯ ಲಾಸ್ಟಿಗೆ ನೇಗಿಲು ಕೂಡ ಇದೆ, ಜೋಡ್ ಪಲ್ಟಿ ನೇಗಿಲು ಅಂತ ಹೇಳ್ತೀವಿ. ಜೋಡ್ ಪಲ್ಟಿ ನೇಗಿಲು ಓಡಿಸೋದ್ರಿಂದ ನೋಡ್ರಿ, ಯಾವುದೇ ರೀತಿ ಸರ್ವ್ ಆಗೋದಿಲ್ಲ ಹೊಲದಲ್ಲಿ.
ಹಾಂ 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 ಹಾಂ
ಈ ಕೆಲವೊಂದು ಸರ್ವ್ ಆಗ್ತಾವೆ, ಪಲ್ಟಿ MB flow ಬರ್ತದೆ ನೋಡ್ರಿ, ಹೊಸಪೇಟೆ ಸೆಟ್ ಅಂತ ಹೇಳ್ತೀವಿ ನಾವು. ಅದು ನಡು ಸರ್ವ್ ನೀರಾವರಿ ಹೊಲಕ್ಕೆ ಅದು ಅನುಕೂಲ ಆಗೋದು, ನೀರೆಲ್ಲ ಬಂದು ಅಲ್ಲಿ ಶೇಖರಣೆ ಆಗುತ್ತೆ, ಪ್ರಯೋಜನ ಆಗೋದಿಲ್ಲ ನೀರು ಹಾಸುವ ಸಂದರ್ಭದಲ್ಲಿ.
ಅಲ್ಲೇ.
ಅದೇ ನಮ್ಮಲ್ಲಿ ನೀವು ಜೋಡಿ ಪಲ್ಟಿ ನೇಗಿಲು ಓಡಿಸಿದ್ರೆ ಚೆನ್ನಾಗಿ ಸರಾಸರಿ ನೀಟಾಗಿ ಇದಾಗ್ತದೆ, ಉಳುಮೆ ಆಗುತ್ತೆ, ಚೆನ್ನಾಗಿ ಹೊಲ ನೇಗಿಲು ಆಗುತ್ತೆ. ಇನ್ನು ಲಾಸ್ಟಿಗೆ ಹೇಳುವುದಾದ್ರೆ ಎಲ್ಲ ಬೆಳೆ ಬಂತು, ಎಲ್ಲ ಆಯ್ತು, ಬೆಳೆಯನ್ನು ಕಟಾವಿಗೆ ಬರುತ್ತೆ. ಹಾರ್ವೆಸ್ಟ್ ಮಷಿನ್ ಕೂಡ ನಮ್ಮಲ್ಲಿ ಲಭ್ಯ ಇದೆ.
ಹಾಂ ಸರ್, ಯಾವ ಯಾವ ಥರ ಅದಾವ್ರಿ?
ಹಾರ್ವೆಸ್ಟ್ ಮಷಿನ್ ಸೂರ್ಯಕಾಂತಿ ಕಟಾವು ಮಾಡ್ಬೇಕಾ, ಸೂರ್ಯಕಾಂತಿ ಕಟಾವು ಇದೆ, ಮೆಕ್ಕೆಜೋಳ, ಸಜ್ಜೆ, ಇವೆಲ್ಲ ನೀವು ಮೆಕ್ಕೆಜೋಳ, ಸಜ್ಜೆ ಇನ್ನಿತರ ಏನು ನೀವು ಪ್ಲಾಂಟೇಶನ್ ನಿಮ್ ಇದು ಯಾವುದು ಕಟಾವು ಮಾಡಬೇಕು ಅದನ್ನೆಲ್ಲ ನಾವು ಕೊಡುವಂಥದ್ದು ವ್ಯವಸ್ಥೆ, ಕಟಾವು ಮಾಡಿ ಕೊಡುವಂಥ ವ್ಯವಸ್ಥೆ ಕೂಡ.
ಯಾವ ಯಾವ ಬೆಳೆ? ಸಜ್ಜೆ, ನವಣೆ. ಸರ್, ಮೇನ್ ಕೇಂದ್ರ ಸಿಗ್ತಾವ ಅಥವಾ ಉಪ ಕೇಂದ್ರ ಸಿಗ್ಬೋದಾ?
ಉಪಕೇಂದ್ರ ನಾವು ಇಲ್ಲಿ ಹೆಚ್ಚು ಬೇಡಿಕೆ ಬೆಳೆದಂತ ಬೆಳೆ ಆಧಾರದ ಮೇಲೆ ಈ ಕ್ರಾಪ್ ಯಾವ್ದು ಇದೆ ನೋಡ್ಕೋತೀವಿ. ನಾಳೆ ಮೆಕ್ಕೆಜೋಳ ಹಾಕಿದ್ರು, ಮೆಕ್ಕೆಜೋಳ ಹೆಚ್ಚಿದೆ ಅಂತ ಹೇಳಿದ್ರೆ ಇಲ್ಲೊಂದು ನಾವು ಮಾಡಿ ಇದನ್ನ ಏನು ಕಟಾವು ಮಷಿನ್ ಅಂತಂದು ಇಡುವಂಥ ವ್ಯವಸ್ಥೆ ಕೂಡ ಆಗ್ತದೆ.
ಕೊಡಿ.
ಆದಷ್ಟು ಎಲ್ಲ ರೈತರು ದಯವಿಟ್ಟು ಇದ್ರ ಬಗ್ಗೆ ಏನು ನಾವು ಮಾರ್ಚ್ 15 ಅಂತ ಸ್ಥಗಿತಗೊಂಡಂತ ಕೇಂದ್ರ ನಿಂತು ಬಿಟ್ಟಿತ್ತು. ಇನ್ಮೇಲೆ ಏನಾದ್ರು ಬೇಡಿಕೆಗಳಿದ್ರೆ ದಯವಿಟ್ಟು ನಮ್ಮನ್ನ ಸಂಪರ್ಕ ಮಾಡಿ ಅಂತ ಈ ಮೂಲಕ ತಮ್ಮಲ್ಲಿ ವಂದಿಸುತ್ತಾ ಪ್ರಚಾರಕ್ಕಾಗಿ ಸಹಕರಿಸಿದಂತ ನಮ್ಮ ಕೋಟೇಶ್ ಕಮಲಾಪುರ ಅವರಿಗೆ, ಶ್ರೀಯುತ ಕೋಟೇಶ್ ಕಮಲಾಪುರ ಅವರಿಗೆ ನಮ್ಮ ಯೋಜನೆ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಸಲ್ಲಿಸ್ತೇನೆ.
ಹಾಂ thank you sir, thank you. ಸ್ನೇಹಿತರೆ ನೋಡ್ರಿ, ಯಾವತ್ತೂ ಈ ನಾವು ಹಣ ಉಳಿತಾಯ ಮಾಡ್ಬೇಕನ್ನೋದೊಂದು ಎಲ್ಲ ರೈತರಲ್ಲಿ ಒಂದು ಇದ್ದೇ ಇರುತ್ತೆ. ನಮ್ದು ಆದಾಯ ದ್ವಿಗುಣ ಆಗ್ಬೇಕಂತ ಇರುತ್ತೆ. ನಾವು ಈ ಥರ ಒಂದು ಹೊಸ ಹೊಸ ಇವು ಇರ್ತಲ್ಲ, ಇಂಥ ಸಂಸ್ಥೆಗಳ ಹತ್ರ ನಾವು ಹೋಗಿ ಭೇಟಿ ಕೊಟ್ಟು ಅವರಿಂದ ಏನು ಲಾಭ ಐತಿ ಆ ಲಾಭ ತಗೊಂಡ್ರೆ ಮಾತ್ರ ನಾವು ಒಂದು 5, 10, 100 ಆ ಮಕ್ಕಳ ಎಜುಕೇಷನ್ಗೂ ಅಥವಾ ನಮ್ಮ ಮುಂದಿನ ಯಾವುದಾದ್ರೂ ಒಂದು ಬೇರೆ ಬೆಳೆ ಬೆಳೆಯೋದಕ್ಕಾಗಲಿ ಅನುಕೂಲ ಆಗುತ್ತೆ. ಈ ಥರ ಉಳಿಸಿ ಅಂತ ಹೇಳ್ತಾ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ, ಇನ್ನೊಂದು ಸಲ ಹೇಳ್ತೀನಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.